Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಉಚಿತ gruhalakshmiYojaneಯ 4ನೇ ಕಂತಿನ ಹಣದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದೆ ಸರ್ಕಾರ ಸ್ನೇಹಿತರೆ. ಸೊ ಯಾರಿಗೆಲ್ಲ 1ನೇ ಕಂತು ಹಣ ಬಂದು 2, 3 ಕಂತಿನ ಹಣ ಬರ್ಲಿಲ್ವೋ ಈ 4ನೇ ಕಂತಿನ ಹಣವನ್ನ ಇದೇ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ನೀಡ್ತಾ ಇದೆ ಸರ್ಕಾರ ಅಂತಾನೆ ಹೇಳ್ಬೋದು. ಸೊ ಈಗಾಗ್ಲೇ ನೋಡ್ಬೋದು, ತುಂಬಾ ಜನ, ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಬರ್ದೇ ಇದ್ದವರು ತುಂಬಾ ಜನ ಇದ್ದಾರೆ. ಸೊ ಎಲ್ಲಾ ಅರ್ಜಿಗಳು ಸರಿಯಾಗಿದ್ದು ಯಾವುದೇ ರೀತಿಯಾಗಿ ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿಸ್ದೇ ಇದ್ರು ಕೂಡ ನಿಮ್ಗೆ gruhalakshmiYojane ಹಣ ಬಂದಿಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ನೀಡಿದೆ ಸ್ನೇಹಿತರೆ. ಹಾಗೆ ಸಾಕಷ್ಟು ಜನ ಮಹಿಳೆಯರು ಇನ್ನೂ ಕೂಡ gruhalakshmiYojaneಗೆ ಅರ್ಜಿಯನ್ನ ಸಲ್ಲಿಸಿಲ್ಲ. ದಾಖಲಾತಿಗಳು ಎಲ್ಲವೂ ಕೂಡ ಸರಿ ಇದ್ರೂನು ಸೊ ಅವರು ಅರ್ಜಿಯನ್ನ ಸಲ್ಲಿಸಿಲ್ಲ. ಅರ್ಜಿಯನ್ನ ಹಾಕ್ಬೇಕು ಅಂತ ಯೋಚನೆ ಮಾಡ್ತಿದ್ದವರಿಗೆ ಎಲ್ಲರಿಗೂ ಕೂಡ ಅರ್ಜಿಯನ್ನ ಹಾಕ್ಲಿಕ್ಕೂ ಕೂಡ ಒಂದು ದಿನಾಂಕವನ್ನ ನಿಗದಿಯನ್ನ ಪಡಿಸ್ತಾ ಇದ್ದಾರೆ. ಸೊ ಆ ದಿನಾಂಕ ಯಾವುದು, ಯಾವಾಗ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಹಾಗೆ ಹಣ ಬರ್ದೇ ಇದ್ದವರಿಗೆ ಏನು ಗುಡ್ ನ್ಯೂಸ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇದ್ದೀರೋ ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಯಾರ್ಯಾರಿಗೆ ಹಣ ಬಂದಿದೆ gruhalakshmiYojane 1ನೇ ಕಂತಾಗಿರ್ಬೋದು, 2ನೇ ಕಂತಾಗಿರ್ಬೋದು, 3ನೇ ಕಂತು ಹಣ ಬಂದವರಿಗೆ ಸೊ 4ನೇ ಕಂತಿನ ಹಣ ಡೈರೆಕ್ಟ್ ಆಗಿ ಅದೇ ತರ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಅದೇ 1ನೇ ಕಂತು ಹಣ ಬಂದಿರುತ್ತೆ gruhalakshmiYojane, 2 ಮತ್ತು 3ನೇ ಕಂತಿನ ಹಣ ಬರ್ದೇ ಇದ್ದವರಿಗೆ ಸೊ 4ನೇ ಕಂತಿನ ಹಣದಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಸರ್ಕಾರ. ಏನದು ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ ಸ್ನೇಹಿತರೆ, ಸೊ ಈಗ ನಿಮ್ಗೆ 2, 3 ಕಂತು ಬಂದಿಲ್ಲ ಅನ್ನೋರಿಗೆ 2 ಕಂತಿಂದು ಸೇರ್ಬಿಟ್ಟು ಟೋಟಲ್ ಆಗಿ 4,000 ಆಗುತ್ತೆ. ಜೊತೆಗೆ 4ನೇ ಕಂತಿನ ಹಣ ಸೇರ್ಬಿಟ್ಟು 6,000 ಆಗುತ್ತೆ. ಸೊ ಈ 6,000 ಹಣವನ್ನ ಒಟ್ಟಿಗೆ ಈ 4ನೇ ಕಂತಿನ ಹಣ ರಿಲೀಸ್ ಆಗತ್ತಲ್ವಾ ಇದೇ ತಿಂಗಳಲ್ಲಿ, ಈ ಹಣವನ್ನ ಸೊ ಈ 21ನೇ ತಾರೀಕು ನಂತರ ರಿಲೀಸ್ ಆಗತ್ತೆ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಈ ಏನ್ 4ನೇ ಕಂತಿನ ಹಣ ರಿಲೀಸ್ ಆಗತ್ತೋ ಆ 4ನೇ ಕಂತಿನ ಹಣದಲ್ಲಿ ನಿಮ್ಗೆ ಟೋಟಲ್ ಆಗಿ 6,000 ಹಣ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಇನ್ನು ಸಾಕಷ್ಟು ಜನ ಮಹಿಳೆಯರಿಗೆ ಏನಾಗಿದೆ, 1ನೇ ಕಂತು ಕೂಡ ಕ್ರೆಡಿಟ್ ಆಗಿಲ್ಲ, 2, 3 ಕ್ರೆಡಿಟ್ ಆಗೇ ಇಲ್ಲ ಅಂತಾನೆ ಹೇಳ್ಬೋದು. ಅಂತವರಿಗೆ 4ನೇ ಕಂತಿನ ಹಣ ಯಾವಾಗ ಕ್ರೆಡಿಟ್ ಆಗುತ್ತೆ, ಅವರಿಗೆ ಟೋಟಲ್ ಆಗಿ 8,000 ಹಣ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಸೊ ಏನಂದ್ರೆ ದಾಖಲಾತಿಗಳೆಲ್ಲವೂ ಕೂಡ ಸರಿ ಇದ್ದು ಈ ಕ್ರೆಡಿಟ್ ಯಾರಿಗೆ ಆಗಿರಲ್ಲ ಅವರಿಗೆಲ್ಲರಿಗೂ ಕೂಡ ಡೆಫಿನೆಟ್ಲಿ ಕ್ರೆಡಿಟ್ ಆಗುತ್ತೆ. ಇನ್ನು ಸಾಕಷ್ಟು ಜನ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ 1ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ, ಮಿಡ್ಲಲ್ಲಿ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ ನೀವೇನ್ ಮಾಡಿಸಿದಿರಾ, ತಿದ್ದುಪಡಿಯನ್ನ ಮಾಡಿಸಿದ್ದೀರಾ, ಅಂದ್ರೆ ಹೆಸರನ್ನ ಸೇರಿಸುವಂತದ್ದಾಗ್ಲಿ ಅಥವಾ ಹೆಸರನ್ನ ತೆಗೆಸುವಂತದ್ದಾಗ್ಲಿ, ಹಾಗೆ ಅಡ್ರೆಸ್ನ ಚೇಂಜಸ್ ಮಾಡಿಸುವಂಥದ್ದು, ಆಧಾರ್ ಕಾರ್ಡ್ನ eKYC ಮಾಡಿಸಿರುವಂತದ್ದು, ಕೆಲವೊಂದಿಷ್ಟು ಅಡ್ರೆಸ್ನ ಚೇಂಜಸ್ ಮಾಡಿಸಿ ನೀವು ಮಾಡಿಸ್ಕೊಂಡಿದ್ದೀರಾ. ಅಂತವರಿಗೆ ಏನಂದ್ರೆ ಹಣ ಬಂದಿಲ್ಲ, ಅಂತವರಿಗೂ ಕೂಡ ಹಣವನ್ನು ಹಾಕುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು, ಸರ್ಕಾರದ ಕಡೆಯಿಂದ DBT ಮುಖಾಂತರವಾಗಿ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಇದೆ. ಆ ಹಣವನ್ನು ಕೂಡ ಟ್ರಾನ್ಸ್ಫರ್ ಮಾಡಿದೆ, ಬಟ್ ಜನರಿಗೆ ಹಣ ಟ್ರಾನ್ಸ್ಫರ್ ಆಗಿಲ್ಲ. ಆ ಹಣವನ್ನು ಮತ್ತೆ ಸರ್ಕಾರ ಹಿಂಪಡ್ಕೊಂಡಿದೆ. ಈ 4ನೇ ಕಂತಿನ ಹಣವನ್ನು ಹಾಕುವ ಟೈಮಲ್ಲಿ ಈ ಹಣವನ್ನು ಯಾರ್ಯಾರಿಗೆ ಪೆಂಡಿಂಗ್ ಇದೆ ಆ ಹಣವನ್ನು ಕೂಡ ಹಾಕಿ, ಸೊ ಯಾವ ಕಂತಿನ ಹಣ ಬಂದಿಲ್ಲ ಟೋಟಲ್ ಆಗಿ ಹಣವನ್ನು, ಈಗ 2 ಕಂತಿನ ಹಣ ಬಂದಿಲ್ಲ ಅಂದರೆ 4,000, 3 ಕಂತಿನ ಹಣ ಬಂದಿಲ್ಲ ಅಂದರೆ 6,000, ಈ 4 ಕಂತಿನ ಹಣ ಬಂದಿಲ್ಲ ಅಂದರೆ 8,000 ಹಣವನ್ನು ಜಮಾ ಮಾಡ್ತಾ ಇದೆ. ಇದು ಬಟ್ ನಿಮ್ಮ ಕಡೆಯಿಂದ ಆಗಿರುವಂತಹ ತಪ್ಪಲ್ಲ, ಸರ್ಕಾರದ ಕಡೆಯಿಂದ ಆಗಿರುವಂತಹ ತಪ್ಪು. ಸರ್ಕಾರ ಏನು ಹೇಳುತ್ತೆ ಅಂದರೆ ಇದಕ್ಕೆ ನಮ್ಮ ಕಡೆಯಿಂದ ಟೆಕ್ನಿಕಲ್ ಇಶ್ಯೂ ಇದೆ, ಹಾಗಾಗಿ ಈ ತರ ತೊಂದರೆ ಆಗಿರುವಂಥದ್ದು. ಬಟ್ ಇದು ಸರ್ಕಾರದ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಇದು ಜನರ ಕಡೆಯಿಂದ ಆಗಿರುವಂತಹ ಮಿಸ್ಟೇಕ್ ಅಲ್ಲ. ಯಾಕಂದ್ರೆ ಜನರು ಎಲ್ಲರೂ ಕೂಡ ಹೋಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಸಾಕಷ್ಟು ಜನರಿಗೆ ಹಣ ಬಂದಿದೆ. ಬಟ್ ಒಬ್ರು ಇಬ್ಬರಿಗೆ ಬಂದಿಲ್ಲ ಅಂದ್ರೆ ಓಕೆ, ಬಟ್ ತುಂಬಾ ಜನಕ್ಕೆ ಬಂದಿಲ್ಲ. ಇಲ್ಲಿ ಸ್ವಲ್ಪ ಜನ ಮಹಿಳೆಯರಿಗೆ ಹಣ ಬಂದು ಇನ್ನು ಸ್ವಲ್ಪ ಜನ ಹಣರಿಗೆ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಬೇಜಾರಾಗತ್ತೆ. ಇದು ಸರ್ಕಾರದಿಂದ ಇರುವಂತಹ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. ಅದಕ್ಕೆ ಜನ ಏನಂತ ಇದ್ದಾರೆ, ಸೊ ಹಾಕಿದ್ರೆ ನೀವು ಎಲ್ಲರಿಗೂ ಅಮೌಂಟ್ ಹಾಕ್ಬೇಕಿತ್ತು, ಈ ತರ ಯಾಕೆ ಒಬ್ರಿಗೆ ಹಾಕಿ ಒಬ್ರಿಗೆ ಬಿಟ್ಟಿದ್ದೀರಾ, ಇದರಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ, ಹಾಕಿಲ್ಲ ಅಂದ್ರೆ ಯಾರಿಗೂ ಹಾಕ್ಬಾರ್ದಿತ್ತು ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ನೆಗೆಟಿವ್ ಆಗಿ ಕೂಡ ಮಾತಾಡ್ತಾ ಇದ್ದಾರೆ. ಹಣ ಬಂದವರು ಸೊ ಯಾವುದೇ ರೀತಿಯಾಗಿ ನೆಗೆಟಿವ್ ಮಾತಾಡ್ತಿಲ್ಲ, ಹಣ ಬರ್ದೇ ಇದ್ದವರು ಸೊ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಅಂದ್ರೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಒಂದು ರೀಸನ್ ಇದೆ. ಸೊ ಹಣ ಬಂದಿಲ್ಲ ಅನ್ನೋ ಒಂದು ಬೇಜಾರು ಕೂಡ ಇದೆ. ಯಾಕಂದ್ರೆ ಅವರೆಲ್ಲ ದಾಖಲಾತಿಗಳನ್ನು ಕೊಟ್ಟು ಈ ರೀತಿ ಆದಾಗ ಎಲ್ಲರಿಗೂ ಕೂಡ ಬೇಜಾರಾಗುವಂತ ಒಂದು ಸಂಗತಿ ಅಂತಾನೆ ಹೇಳ್ಬೋದು. ಅವರು ಮಾತಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಂತೂ ಖಂಡಿತ ಇಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ನಾವು ಈ ತಿಂಗಳು ಡಿಸೆಂಬರ್ 31ನೇ ತಾರೀಕು ಒಳಗಡೆ ಎಲ್ಲಾ ಗೃಹಲಕ್ಷ್ಮಿಯವರಿಗೆ ಯಾವ ಯಾವ ಕಂತಿನ ಹಣ ಬಂದಿಲ್ಲೋ ಅವರೆಲ್ಲರಿಗೂ ಕೂಡ ಎಲ್ಲ ಕಂತಿನ ಹಣವನ್ನ ಕೂಡ ನಾವು ಜಮೆ ಮಾಡ್ತೀವಿ ಅಂತ ಕೂಡ ಸರ್ಕಾರ ತಿಳಿಸ್ಕೊಟ್ಟಿದೆ. ಸ್ನೇಹಿತರೆ, ಇಷ್ಟೇ ದಿನ ಕಾದಿದ್ದೀವಂತೆ, ಇನ್ನೇನು ಸ್ವಲ್ಪ ದಿನ ಇದೆ ಅಂತಲೇ ಹೇಳ್ಬೋದು. ಡಿಸೆಂಬರ್ 31 ಅಲ್ಲಿವರೆಗೂ ಕಾಯೋಣ. ಯಾರಿಗೆಲ್ಲ ಹಣ ಬಂದಿಲ್ಲ, ಸೊ ಯಾವ ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಸೊ ನಾನು ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡ್ತೀನಿ, ನೀವು ಕೂಡ ಶೇರ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು. ಸೊ ಅವರ ಜನರ ಒಪಿನಿಯನ್ ಯಾವ ರೀತಿ ಇರುತ್ತೆ ಅಂತ ನಾವು ಕೂಡ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದರ ಜೊತೆಗೆ ಹೊಸದಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂತ ಇದ್ದೀರಾ ಅವರೆಲ್ಲರಿಗೂ ಕೂಡ ಸೊ ಈ ಜನವರಿಯ ನಂತರ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶವನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಸೊ ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕು, ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ ಸ್ನೇಹಿತರೆ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರು ಯಾರಿರ್ತಾರೋ ಅವರು ಮನೆ ಬಾಗಿಲಿಗೆ ಬಂದು ಯಾರ ಅಕೌಂಟ್ ಆಕ್ಟಿವ್ ಅಲ್ಲಿ ಇಲ್ಲ, ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಂದ್ರೆ ತುಂಬಾ ಜನಕ್ಕೆ ಇನ್ನೂ ಕೂಡ ಕನ್ಫ್ಯೂಷನ್ ಇದೆ. ಆಧಾರ್ ಕಾರ್ಡ್ ಲಿಂಕ್ ಆಗದಿದ್ದವರು ತುಂಬಾ ಜನ ಇದ್ದಾರೆ. ಅಂತವರ ಅಕೌಂಟನ್ನ ನಿಮ್ಮ ಮನೆ ಬಾಗಿಲಿಗೆ ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ. ಸೊ ಅವರೇನಾದ್ರು ಡಾಕ್ಯುಮೆಂಟ್ಸ್ನ ಕೇಳಿದ್ರೆ ಖಂಡಿತ ಅವರಿಗೆ ತೋರಿಸಿ ಅಕೌಂಟ್ ಲಿಂಕ್ ಆಗಿದೆಯೋ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ತಾರೆ. ಸೊ ಅದನ್ನು ನೀವು ಫಸ್ಟು ಸರಿಪಡಿಸ್ಕೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ರೀತಿ ಇದ್ರೆ ಅಕೌಂಟ್ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರಂದ್ರೆ ನಿಮಗೆ ಪರಿಚಯದವರೇ ಬರ್ತಾರೆ. ಸೊ ಅವ್ರೇನಾದ್ರು ಕೇಳಿದ್ರೆ ಕೊಡಿ, ಆ ಥರ ಏನಾದ್ರು ಇದ್ದರೆ ಅವರು ಸರಿಪಡಿಸ್ಕೊಡ್ತಾರೆ. ನಿಮಗೂ ಕೂಡ ಡಿಸೆಂಬರ್ 31ನೇ ತಾರೀಕೊಳಗೆ ಹಣ ಜಮೆ ಆಗುತ್ತೆ ಸ್ನೇಹಿತರೆ. ಸೊ ಯಾವುದೇ ರೀತಿ ಯೋಚನೆ ಮಾಡಬೇಡಿ, ಹಣ ಬರದೇ ಇದ್ದವರು ಖಂಡಿತ ನಿಮ್ಮೆಲ್ಲರ ಖಾತೆಗೂ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಹಾಗೆ ನನ್ನ ಚಾನಲ್ನ ಹೊಸಬ್ರಾದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.